ಹಾಗೂ ಹೀಗೋ ವಾರದಲ್ಲಿ ದಿನಗಳು ಹೇಗೆ ಕಳೆಯುತ್ತೋ ಗೊತ್ತೇ ಆಗ್ಲಿಲ್ಲ. ಮೊನ್ನೆಯಷ್ಟೇ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡ ಹಾಗೂ ಇನ್ನುಳಿದ ಸ್ಪರ್ಧಿಗಳಿಗೆ ಸಖತ್ ಕ್ಲಾಸ್ ತೆಗೆದುಕೊಂಡಿದ್ದರು. ಕಣ್ಣು ಮುಚ್ಚಿ ಕಣ್ಣು ಬಿಡುವಷ್ಟರಲ್ಲಿ ಒಂದು ವಾರ ಕಳೆದೇ ಬಿಡ್ತು. ಈ ವಾರದಲ್ಲಿ ಕಳೆದ ವಾರಕ್ಕಿಂತ ಹೆಚ್ಚು ಗಾಸಿಪ್ಗಳು ಹಾಗೂ ಹೆಚ್ಚು ಅಸಭ್ಯ ವರ್ತನೆಗಳು ಜಾಸ್ತಿನೇ ಬೆಳಕಿಗೆ ಬಂದಿದೆ. ಆದ ಕಾರಣ ಕಿಚ್ಚ ಸುದೀಪ್ ಅವರು ಕಿಚ್ಚನ ಪಂಚಾಯಿತಿಯಲ್ಲಿ ಒಂದಿಷ್ಟು ಸ್ಪರ್ಧಿಗಳಿಗೆ ಸಖತ್ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹೌದು, ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಧ್ರುವಂತ್ ಅವರಿಗೆ ಸಖತ್ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಯಾವ ವಿಚಾರವಾಗಿ ಧ್ರುವಂತ್ ಅವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಎಂಬ ವಿಷಯವನ್ನು ತಿಳಿಸ್ಕೊಡ್ತೇನೆ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸ್ಯಾಂಡಲ್ವುಡ್ ಕತೆಗಳು ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹೌದು, ಕಿಚ್ಚ ಸುದೀಪ್ ಅವರು ಧ್ರುವಂತ್ ಅವರಿಗೆ ಸಖತ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಕಾರಣ, ಹೆಣ್ಣು ಮಕ್ಕಳ ಮೇಲೆ ಕೆಟ್ಟದಾಗಿ ಮಾತನಾಡಿದ್ದಕ್ಕೆ ಧ್ರುವಂತ್ ಅವರು ಕಾವ್ಯ ಅವರ ಹತ್ತಿರ, ರಾಶಿಕಾ ಅವರು ಅಭಿ ಹತ್ತಿರ ಹೋದ್ರು ವರ್ಕೌಟ್ ಆಗಿಲ್ಲ, ನನ್ನ ಹತ್ರ ಬಂದ್ರು ವರ್ಕೌಟ್ ಆಗಿಲ್ಲ, ಈಗ ಸೂರಜ್ ಜೊತೆಗೆ ಮಾತಾಡ್ಕೊಂಡು ಅವರ ಜೊತೆಗೆ ಇದ್ದಾರೆ ಎಂದು ಹೇಳಿದ್ದಾರೆ. ಇದಕ್ಕೆ ರಾಶಿಕಾ ಅವರು ಧ್ರುವಂತ್ ಅವರ ಮೇಲೆ ರಿಯಾಕ್ಟ್ ಮಾಡಿದ್ದರು. ನೀವು ಹೇಳುವುದು ನಿಮ್ಮ ಪರ್ಸನಾಲಿಟಿ ತೋರಿಸುತ್ತದೆ ಎಂದು ಕಾವ್ಯ ಅವರು ರಾಶಿಕಾ ಹಾಗೂ ಸೂರಜ್ ಧ್ರುವಂತ್ಗೆ ಹಿಂದಿನ ಎಪಿಸೋಡ್ಗಳಲ್ಲಿ ಸಖತ್ ಕ್ಲಾಸ್ ತೆಗೆದುಕೊಂಡಿದ್ದರು. ಅದೇ ರೀತಿಯಲ್ಲಿ ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಧ್ರುವಂತ್ ಅವರಿಗೆ ಹೆಣ್ಣು ಮಕ್ಕಳು ಎಂದರೆ ಏನು ಎಂದು ತಿಳಿದಿದ್ದೀರಿ ಎಂದು ಪ್ರಶ್ನೆ ಮಾಡಿದ್ದಾರೆ. ಮೊನ್ನೆ ನೋಡಿದರೆ ಸುಖ ಸುಮ್ಮನೆ ನಿಮ್ಮ ಊರಿನವರೇ ಆದ ರಕ್ಷಿತಾ ಶೆಟ್ಟಿ ಅವರಿಗೆ ಅವಳು ನಾಟಕ ಮಾಡ್ತಾಳೆ ಎಂದು ಹೇಳಿದ್ದೀರಿ. ಅದೇ ರೀತಿಯಲ್ಲಿ ಈಗ ರಾಶಿಕಾ ಅವರ ಪರ್ಸನಲ್ ವಿಚಾರಕ್ಕೆ ಹೋಗಿ ಅವರ ಕ್ಯಾರೆಕ್ಟರ್ ಬಗ್ಗೆ ಕಾವ್ಯ ಅವರ ಬಳಿ ಮಾತನಾಡಿದ್ದೀರಿ. ಇದೇ ಮಾತನ್ನು ನಿಮ್ಮ ಮನೆಯಲ್ಲಿರುವ ಅಕ್ಕ, ತಂಗಿ ಅಥವಾ ನಿಮ್ಮ ತಾಯಿಗೆ ಮಾತನಾಡ್ತೀರಾ ಎಂದು ಕಿಚ್ಚ ಸುದೀಪ್ ಅವರು ಧ್ರುವಂತ್ಗೆ ನೇರ ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಧ್ರುವಂತ್ ಅವರು, ನಾನು ಆ ರೀತಿಯಲ್ಲಿ ಕ್ಯಾರೆಕ್ಟರ್ ವಿಚಾರದಲ್ಲಿ ಡೈರೆಕ್ಟ್ ಆಗಿ ರಾಶಿಕಾ ಅವರ ಬಗ್ಗೆ ಮಾತನಾಡಿಲ್ಲ, ಅಸಲಿಗೆ ನಾನು ಹೇಳಿದ್ದು ಮಾತನಾಡುವ ವಿಚಾರವಾಗಿ ಹೇಳಿದ್ದು ಎಂದು ಕಿಚ್ಚ ಸುದೀಪ್ ಅವರ ಮುಂದೆ ವಾದ ಮಾಡಿದ್ದಾರೆ. ಅದಕ್ಕೆ ಕಿಚ್ಚ ಸುದೀಪ್ ಅವರು, ಇಲ್ಲ ಧ್ರುವಂತ್ ಅವರೇ, ನೀವು ಹೇಳಿದ್ದನ್ನ ನೀವು ಒಪ್ಕೊಳ್ಳೇಬೇಕು, ನೀವು ಮಾತನಾಡಿರೋದು ನಿಜ. ಅಭಿ ಹತ್ರ ಹೋದ್ರು ವರ್ಕೌಟ್ ಆಗಿಲ್ಲ, ನನ್ನ ಹತ್ರ ಬಂದ್ರು ವರ್ಕೌಟ್ ಆಗಿಲ್ಲ, ಈಗ ಸೂರಜ್ ಜೊತೆ ಇದ್ದಾರೆ ಅಂತ ಹೇಳಿದ್ರೆ ಅದರ ಅರ್ಥ ಏನು ಧ್ರುವಂತ್ ಅವರೇ ಎಂದು ಪ್ರಶ್ನೆ ಮಾಡಿದ್ದಾರೆ. ವರ್ಕೌಟ್ ಎಂಬ ಪದದ ಅರ್ಥ ಹೇಳಿ.
ಅಭಿ, ಸೂರಜ್, ಧ್ರುವಂತ್ ಇವರ ಹೆಸರು ಬದಲಾಗಿ ನೀವು ಬೇರೊಬ್ಬರ ಹೆಣ್ಣು ಮಕ್ಕಳ ಹೆಸರು ಕೂಡ ತಗೋಬಹುದಿತ್ತಲ್ವಾ? ರಾಶಿಕಾ ಅವರು ಜಾನ್ವಿ ಅವರ ಜೊತೆಗೆ ಇರ್ತಾರೆ, ಕಾವ್ಯ ಜೊತೆಗೂ ಇರ್ತಾರೆ. ಹಾಗಿದ್ದಾಗ ಅಭಿ ಹಾಗೂ ಸೂರಜ್ ಹೆಸರು ತೆಗೆದುಕೊಳ್ಳುವ ಕಾರಣ ಏನು? ವರ್ಕೌಟ್ ಪದದ ಅರ್ಥ ಏನು? ಒಂದು ಹೆಣ್ಣಿನ ಜೊತೆ ಇನ್ನೊಂದು ಗಂಡನ ಹೆಸರನ್ನು ಸೇರ್ಸೋಕ್ಕೂ ಮುಂಚೆ ನಾವು ನಮ್ಮ ಮನೆಯ ಹೆಣ್ಣು ಮಕ್ಕಳ ಬಗ್ಗೆ ನಾವು ಯೋಚನೆ ಮಾಡಬೇಕು ಧ್ರುವಂತ್ ಅವರೇ ಎಂದು ಕಿಚ್ಚ ಸುದೀಪ್ ಅವರು ನೇರವಾಗಿ ಧ್ರುವಂತ್ ಅವರಿಗೆ ಸಖತ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ರಾಶಿಕಾ ಅವರು ಸೂರಜ್ ಬರುವ ಮುನ್ನ ನಿಮ್ಮತ್ರ ಹಾಗೂ ಅಭಿಯವರ ಹತ್ರ ಕ್ಲೋಸ್ ಆಗಿದ್ದನ್ನು ನೀವು ನೋಡಿದ್ದೀರಾ ಎಂದು ಅಭಿ ಸರ್ ನೀವು ಹೇಳಿ ಸರ್, ರಾಶಿಕಾ ಅವರು ಯಾವತ್ತಾದರೂ ನಿಮ್ಮ ಹತ್ತಿರ ಬಂದು ಕ್ಲೋಸ್ ಆಗ್ಲಿಕ್ಕೆ ಬಯಸಿದ್ರಾ ಎಂದು ಕೇಳಿದಾಗ ಅಭಿ ಅವರು ಇಲ್ಲ ಎಂದು ಹೇಳಿದ್ದಾರೆ. ಹಾಗಿದ್ರೆ ಧ್ರುವಂತ್ ಅವರೇ, ನೀವು ಹೇಳಿರೋ ಫಸ್ಟ್ ಸ್ಟೇಟ್ಮೆಂಟ್ ರಾಂಗ್ ಇದೆ ಎಂದು ಹೇಳಿದ್ರು. ಮತ್ತೆ ಧ್ರುವಂತ್ ಸರ್ಗೆ ಪ್ರಶ್ನೆ ಕೇಳ್ತೀನಿ, ಅಭಿ ಜೊತೆ ಹೋದ್ರು ವರ್ಕೌಟ್ ಆಗಿಲ್ಲ, ನನ್ನ ಹತ್ರ ಬಂದ್ರು ವರ್ಕೌಟ್ ಆಗಿಲ್ಲ, ಸೂರಜ್ ಜೊತೆ ಇದ್ದಾರೆ ಅಂತ ನೀವು ಯಾರ ಜೊತೆ ಕಾನ್ವರ್ಸೇಷನ್ ನಡೆಸಿದ್ದು ಧ್ರುವಂತ್ ಸರ್ ಎಂದು ಕೇಳಿದಾಗ ಕಾವ್ಯ ಅವರ ಹತ್ತಿರ ಎಂದು ಹೇಳಿದ್ದಾರೆ. ಅದಕ್ಕೆ ಕಿಚ್ಚ ಸುದೀಪ್ ಅವರು, ಹಾಗಿದ್ರೆ ನೀವು ಮೊದಲು ರಾಶಿಕಾ ಅವರ ಜೊತೆ ಹೋದ್ರಿ, ವರ್ಕೌಟ್ ಆಗಿಲ್ಲ, ಸ್ಪಂದನಾ ಹತ್ರ ಹೋದ್ರಿ, ವರ್ಕೌಟ್ ಆಗಿಲ್ಲ, ಈಗ ಕಾವ್ಯ ಹತ್ರ ಮಾತಾಡ್ತಾ ಇದ್ದೀರಾ ಅಂದ್ರೆ ಈ ಸ್ಟೇಟ್ಮೆಂಟ್ ಸರಿ ಅನ್ಸುತ್ತಾ ಧ್ರುವಂತ್ ಎಂದು ನೇರ ನೇರವಾಗಿ ಪ್ರಶ್ನೆ ಮಾಡಿದ್ದಕ್ಕೆ ಧ್ರುವಂತ್ ತಲೆ ತಗ್ಗಿಸಿ ನಾನು ಹೇಳಿರುವ ಪದಗಳಿಂದ ಹರ್ಟ್ ಆಗಿರಬಹುದು, ಅದು ಬೇರೆ ರೀತಿಯಲ್ಲಿ ಪೋಟ್ರಿ ಆಗಿದೆ ಅಂತ ಹೇಳಿದ್ದಕ್ಕೆ ಕಿಚ್ಚ ಸುದೀಪ್ ಅವರು no, it's completely wrong statement, yellow wrong ಆಗಿ ಪೋಟ್ರಿ ಆಗಿಲ್ಲ, ನೀವೇನ್ ಹೇಳ್ತೀರೋ, ನೀವು ಯಾರತ್ರ ಏನ್ ಮಾತಾಡ್ತೀರೋ ಅದನ್ನೇ ನಾವು ಟಿವಿಯಲ್ಲಿ ಟೆಲಿಕಾಸ್ಟ್ ಮಾಡ್ತೀವಿ ಎಂದು ಹೇಳಿದ್ದಾರೆ. ಅದಕ್ಕೆ ಹರ್ಟ್ ಆಗಿದ್ರೆ ಅಲ್ಲ ಧ್ರುವಂತ್, ಅದು ಖಂಡಿತವಾಗ್ಲೂ ಹರ್ಟ್ ಆಗಿದೆ, ನೀವು ಕ್ಷಮೆ ಕೇಳಲೇಬೇಕು ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ. ಆಗ ಧ್ರುವಂತ್ ಅವರು ರಾಶಿಕಾ ಅವರಿಗೆ ಕ್ಷಮೆಯನ್ನು ಕೇಳಿ ತಮ್ಮ ತಪ್ಪನ್ನು ಸರಿ ಮಾಡ್ಕೊಳ್ತೀನಿ ಎಂದು ಹೇಳಿದ್ದಾರೆ. ಇದೇ ರೀತಿಯ ಸಿನಿ ಅಪ್ಡೇಟ್ಸ್ಗಳಿಗಾಗಿ ಹಾಗೂ ಬಿಗ್ ಬಾಸ್ ಸೀಸನ್ 12ರ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.